ಇದರಲ್ಲಿ ವಿಶೇಷವಾಗಿ ಒಂದು ಔಟ್ ಒಂದು ಪ್ರಕರಣದಲ್ಲಿ K G Nagar police station ವ್ಯಾಪ್ತಿಯಲ್ಲಿ ಪ್ರಕರಣ ರಿಜಿಸ್ಟರ್ ಆಗಿದೆ. ಅದರಲ್ಲಿ one point two two K G hydro ganja ಅದು ಪೋಸ್ಟ್ ಆಫೀಸ್ ಮುಖಾಂತರ, ಕೊರಿಯರ್ ಮುಖಾಂತರ ಫಾರಿನ್ ಕನ್ ಬೇರೆ ದೇಶದಿಂದ ಬಂದಿದೆ. ಸೊ ಇದು ಬಹಳ ಒಂದು ಸೀರಿಯಸ್ ಇಶ್ಯೂ ಇದೆ. ಆಲ್ರೆಡಿ ಕೆಲವು ಸಣ್ಣ ಪ್ರಮಾಣದಲ್ಲಿ ಮುಂಚೆ ನಾವು ಹಿಡಿದಿದ್ದೀವಿ, ಬಟ್ ಇದು ದೊಡ್ಡ ಪ್ರಮಾಣದಲ್ಲಿ ಅಂದಾಜು ಒನ್ ಕೋಟಿಗಿಂತ ಜಾಸ್ತಿ ವ್ಯಾಲ್ಯೂದು ಹೈಡ್ರೋ ಗಾಂಜಾ ಇದೆ, ಅದು ಸಿಕ್ಕಿದೆ. ಮತ್ತು ಹೆಬ್ಬಗೋಡಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇಬ್ಬರು ಫಾರಿನ್ ನ್ಯಾಷನಲ್ಸ್ ಅವ್ರ ಕಡೆಯಿಂದ ಸೆವೆನ್ ಪಾಯಿಂಟ್ ಏಟ್ ಜೀರೋ ಕ್ರೋರ್ಸ್ದು ಎಮ್ ಡಿ ಎಮ್ ಎ ಮತ್ತು ಎಕ್ಸ್ಟಾಸಿ ಪಿಲ್ಸ್ ಸಿಕ್ಕಿದೆ. ಇದರಲ್ಲಿ ವೇಯಿಂಗ್ ಮಷೀನ್ಸ್, ಮೊಬೈಲ್ ಫೋನ್ಸ್ ಮತ್ತು ಪ್ಯಾಕಿಂಗ್ ಮಟೀರಿಯಲ್ಸ್ ಜೊತೆಗೆ ಏನೇನು ಅವರು ವೆಹಿಕಲ್ಸ್ ಯೂಸ್ ಮಾಡಿದಾರೆ ಅದೆಲ್ಲ ಸೇರಿ ನೈನ್ ಪಾಯಿಂಟ್ ನೈನ್ ತ್ರೀ ಕ್ರೋರ್ಸ್ದು ವ್ಯಾಲ್ಯೂ ಇದೆ. ನಮ್ಮ ಸಿ ಸಿ ಬಿ ಟೀಮ್ ಅವರೆಲ್ಲ
ಸರ್, ಹೇಗ್ ಸಪ್ಲೈ ಮಾಡ್ತಾ ಇದ್ರು ಸರ್? ಎಲ್ಲಿಂದ ಬರ್ತಾ ಇತ್ತು, ಹೇಗ್ ಸಪ್ಲೈ ಮಾಡ್ತಾ ಇದ್ರು?
ಈ ಐದು ಬೇರೆ ಬೇರೆ ಪ್ರಕರಣ ಇದೆ. ಅದು ನಾವು ಪರ್ಪಸ್ಲಿ ಸಿ ಸಿ ಬಿಗೆ ಎಲ್ಲ ಕೇಸಸ್ ಟ್ರಾನ್ಸ್ಫರ್ ಮಾಡ್ತಾ ಇದೀವಿ, ಇದೇ ಪತ್ತೆ ಮಾಡಲಿಕ್ಕೆ. ಚಲೋ, thank you. ಹಾಂ, thanks. S.
ಇದರಲ್ಲಿ ಏನಂದ್ರೆ ಐದು ಕೇಸು ಚೆನ್ನಾಗಿದೆ ಸರ್ ಈಗ.